Hi friends, welcome to my YouTube channel Vlogs with Satish Das.
Let's go.
ನಮಸ್ತೆ. ನಾನೀಗ ಹೊರಟಿರೋದು ದಂಡಿನ ಜಾತ್ರೆಗೆ. ದಂಡ ದಂಡಾಗಿ ಬಂದು ಮಾಡುವಂಥ ಜಾತ್ರೆ ಆದ್ದರಿಂದ ದಂಡಿನ ಜಾತ್ರೆ ಅಂತ ಕರೀತಾರೆ. ಸೊ ಹಾಸನದ ಹತ್ರ ಇರುವಂಥ ಕತ್ತರಗಟ್ಟೆಯಲ್ಲಿ ಈ ದಂಡಿನ ಜಾತ್ರೆ ನೋಡೋಕೆ ಹೋಗ್ತಾ ಇದ್ದೀವಿ ನಾವು. ದ್ಯಾವಮ್ಮ ಮೂಡಲಗಿರಿ ದೇವರ ಜಾತ್ರಾ ಮಹೋತ್ಸವ. ಸೊ ಪ್ರತಿ ವರ್ಷ ನಮ್ಮ ಮನೆಯಿಂದ ಎಲ್ಲರೂ ಕೂಡಿ ಆನಂದದಿಂದ ಸಂತೋಷದಿಂದ ಹೋಗುವಂಥ ಜಾತ್ರೆ ಈ ದಂಡಿನ ಜಾತ್ರೆ. ಸೊ ನಾನು ನಮ್ಮ ಅಣ್ಣ ರೆಡಿ ಆಗಿಬಿಟ್ಟು ಬೆಳಗ್ಗೆನೇ ನನ್ನ ಗಾಡಿ ತಗೊಂಡು ಹೊರಟ್ಬಿಟ್ಟು. ಸೊ ಹೋಗುವ ದಾರಿಯಲ್ಲಿ KRS dam ನೋಡ್ದು, ತುಂಬ ಚೆನ್ನಾಗಿತ್ತು. ಆ ತಣ್ಣನೆ ಗಾಳಿ ಸೂಪರಾಗಿತ್ತು. ಆ್ಯಂಡ್ ರಾತ್ರಿಯೇ ನಮ್ಮ ಫ್ಯಾಮ್ಲಿ ಎಲ್ಲ ಜಾತ್ರೆಗೆ ಹೊರಟ್ಬಿಡ್ತು. ಸೊ ನಾನು ಮತ್ತು ನನ್ನಣ್ಣ ಬೆಳಗ್ಗೆ ಹೋಗೋದಂತ ಡಿಸೈಡ್ ಮಾಡಿಕೊಂಡು. ಸೊ ನಮ್ಮ ಫ್ಯಾಮ್ಲಿ ಎಲ್ಲ ತುಂಬ ಖುಷಿ ಖುಷಿಯಾಗಿ ಜಾತ್ರೆಗೆ ಹೋಗ್ತಿದ್ದೀವಿ ಅಂತ ಅವ್ರ ಮುಖದಲ್ಲಿ ನೋಡ್ಬೋದು ನೀವು ಎಕ್ಸೈಟ್ಮೆಂಟ್. ತುಂಬ ಖುಷಿ ಖುಷಿಯಿಂದ ಹೋಗ್ತಿದ್ದಾರೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಮಗೂ ಸ್ವಲ್ಪ ಜಲಸ್ ಇತ್ತು, ಸೊ ಅವ್ರ ಜೊತೆ ನಾವು ಹೋಗೋಕ್ಕಾಗಿಲ್ವಲ್ಲ ಅಂತ. ಬಟ್ ಸಮ್ ರೀಸನ್ಸ್ ನಾವು ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಹೋಗೋದು ಅಂತ ಡಿಸೈಡ್ ಮಾಡ್ದೆ. ಸೊ ಮಕ್ಕಳು, ಮರಿಗಳು, ಮನೆ ಎಲ್ಲ ಸದಸ್ಯರು ಹೋಗ್ತಿರುವಾಗ ತುಂಬ ಚೆನ್ನಾಗಿರುತ್ತೆ. ಫ್ಯಾಮ್ಲಿ ಒಂದಾಗಿರುವಾಗ ಜೇನಿನ ಗೂಡು ಥರ ಇರುತ್ತೆ guys. So you have to enjoy that moment. And ಕಾರಲ್ಲಿ, ಆಟೋದಲ್ಲಿ ಎಲ್ಲರನ್ನೂ ಕಳಿಸ್ಕೊಟ್ಟು, ಸೊ ರಾತ್ರಿನೇ ಅವರು ಪ್ರಯಾಣ ಮಾಡೋದಂತ ನಿರ್ಧಾರ ಆಗಿತ್ತು. ಸೊ ಎಲ್ಲರೂ ಕೂಡ ಹಾಯ್ ಬಾಯ್ ಹಾಯ್ ಮಾಡ್ಕೊಂಡು ಬಾಯ್ ಮಾಡ್ಕೊಂಡು ತುಂಬ ಖುಷಿ ಖುಷಿಯಿಂದ ಹೊರಡ್ತಿರೋದಂತೂ ನೀವಂತೂ ನೋಡ್ಬೋದು ಎಷ್ಟು ಖುಷಿಯಿಂದ ಹೋಗ್ತಾ ಇದ್ದಾರೆ ನೋಡಿ. ಎಲ್ಲರ ಮುಖದಲ್ಲೂ ಒಂಥರ ಆನಂದ, ಎಕ್ಸೈಟ್ಮೆಂಟು, ಸಂತೋಷ. ಮತ್ತು ಹೋಗಿ ಅಲ್ಲಿಗೆ ತಲುಪಿದ್ರು. ತುಂಬ ಚೆನ್ನಾಗಿ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಇತ್ತು. ದ್ಯಾವಮ್ಮನ ಗುಡಿ ತುಂಬ ಮಿಣ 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 ಮಿನುಗ್ತಿತ್ತು. ಸೂಪರಾಗಿತ್ತು. ಕತ್ತರಘಟ್ಟಮ್ಮ ಅಂತ ದೇವರ ಹೆಸರು. ಸೊ ಅಲ್ಲಿ ಅವರು ಕ್ಯಾಂಪ್ ಥರ ಮಾಡಿಕೊಂಡು ಅದೆಲ್ಲ ಚಳಿಗೆ ಕಾಯ್ಕೊಂಡು ಮತ್ತು ಬೆಳಗ್ಗೆ ದೇವರ ದರ್ಶನ ಮಾಡಿಕೊಂಡು ಅಲ್ಲಿ ರಥೋತ್ಸವ ಇತ್ತು. ದ್ಯಾವಮ್ಮ ದೇವರ ಉತ್ಸವ ವಿಗ್ರಹವನ್ನು ನೋಡ್ಬೋದು, ಚೆನ್ನಾಗಿ ಅಲಂಕಾರ ಮಾಡಿದರು. ರಥ ಮಾತ್ರ ಸೂಪರಾಗಿತ್ತು ಗಾಯ್ಸ್. ದೇವಸ್ಥಾನ ಸರೌಂಡಿಂಗ್ ತುಂಬ ಜನ ಇದ್ದರು, ತುಂಬ ದಂಡು ದಂಡು ಬಂದಂಗೆ ಬರ್ತಾರಂತೆ. ಅದಕ್ಕೆ ಅದನ್ನು ಹೆಸರೇ ದಂಡಿನ ಜಾತ್ರೆ ಅಂತ ಹೇಳ್ಬಿಟ್ಟಿದ್ದಾರೆ. ದೇವಸ್ಥಾನ ಸುತ್ತ ತುಂಬ ಚೆನ್ನಾಗಿ ಲೈಟಿಂಗ್ ಅರೇಂಜ್ಮೆಂಟ್ ಆಗಿತ್ತು. ಆ ಪ್ರಕೃತಿ ಸೌಂದರ್ಯ ಅಂತೂ ಹೇಳಲು ಅಸಾಧ್ಯ, ಅಷ್ಟು ಚೆನ್ನಾಗಿತ್ತು ಗಾಯ್ಸ್. ಸೊ ವರ್ಷಕ್ಕೊಂದ್ಸರಿ ಈ ಥರ ಎಲ್ಲ ಜಾತ್ರೆಗೆ, ಉತ್ಸವಗಳಿಗೆ ಹೋಗೋದ್ರಿಂದ ಮನಸ್ಸಲ್ಲಿ ತುಂಬ ಸಂತೋಷ ಆಗುತ್ತೆ. ಅದು ಫ್ಯಾಮಿಲಿ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮಗಾಗಿ ನಾವು ನಿರ್ಮಾಣ ಮಾಡ್ಕೊಳ್ಳುವಂಥ ಆ moments, memories, it's very precious ಅಂತ ನಾನು ಅಂತ ಹೇಳ್ತೀನಿ. ಮತ್ತು ಅಲ್ಲಿ ದಾಸಪ್ಪನ ಕರೆದು ರಂಗೋಲಿ ಎಲ್ಲ ಹಾಕಿ ಆಂಜನೇಯ ಸ್ವಾಮಿನ ಇಟ್ಟು ಅಲ್ಲಿ ಎಡೆ ಎಲ್ಲ ಹಾಕಿ ನಮ್ಮ ಫ್ಯಾಮ್ಲಿಯವರೆಲ್ಲ ಪೂಜೆ ಮಾಡ್ತಾರೆ. ಸೊ ನಾವು ಅದೆಲ್ಲ ನಾನ್ ವೆಜ್ ಎಲ್ಲ ಮಾಡಿ ದೇವರಿಗೆ ನೈವೇದ್ಯವನ್ನು ಇಡೋದು ಅಂತ ನಮ್ಮ ಪದ್ಧತಿ. ಸೊ ಅಲ್ಲಿ ಎಲ್ಲರೂ ಈ ಥರನೇ ಮಾಡ್ತಾರೆ. ಅಪ್ಪನ ದಾಸಪ್ಪನ ಕರೆಸಿ ದಾಸಪ್ಪನ ಕೈಯಿಂದ ನಾಮ ಎಲ್ಲ ಹಾಕ್ತಾರೆ, ತ್ರಿಪುಂಡ್ರಗಳು, ಮೂರು ನಾಮಗಳು, ಗೋವಿಂದ ಗೋವಿಂದ ಅಂತ ಹೇಳ್ಕೊಂಡು. ಸೊ ನನ್ನ ತಂಗೀರು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಅವರೆಲ್ಲ ಮೂರು ನಾಮ ಹಾಕ್ಕೊಂಡು ಗೋವಿಂದ ಗೋವಿಂದ ಅಂತಿದ್ರು. ಸೊ ದಾಸಪ್ಪ ಅಂತೂ ಎಲ್ಲರಿಗೂ ಮೂರು ನಾಮ ಬಳ್ದಿದ್ದೆ ಬಳ್ದಿದ್ದು, ಎರಡು ಎರಡು ಬಿಳಿ ಒಂದು ಕೆಂಪು, ಸೂಪರಾಗಿ ಕಾಣ್ತಿತ್ತು ಎಲ್ಲರಿಗೂ.
ಎಲ್ಲರಿಗೂ ಪಂಗನಾಮ ಇಟ್ಬಿಟ್ರು ದಾಸಪ್ಪ. ಆಮೇಲೆ ನಾನು ಗಂಡ್ಕಡಿ ತೊಗೊಂಡು ಭಯ ಭಕ್ತಿಯಿಂದ ಬೆಳಗಿದ್ದೇ ಬೆಳಗಿದ್ದು. ಎಲ್ಲರೂ ಅಷ್ಟೇ ಸೂಪರಾಗಿ ಎಲ್ಲ ಬೆಳಗಿದ್ರು, ಎಲ್ಲ ಆಯಿತು. ಆಮೇಲೆ ಅಪ್ಪನೂ ಪೂಜೆ ಮಾಡಿದ್ರು, ತುಂಬ ಚೆನ್ನಾಗಿ ಎಲ್ಲ ಬಂತು, ಎಲ್ಲರೂ ನೀಟಾಗಿ ಪೂಜೆ ಮಾಡಿದ್ರು. ಸೊ ಮನೆಯಲ್ಲಿ ತುಂಬ ಸಂತೋಷದಿಂದ ನಾವೆಲ್ಲ ಪೂಜೆ ಮಾಡಿದ್ವು. ಎಲ್ಲರ ಮುಖದಲ್ಲೂ ಭಯ ಭಕ್ತಿ ತುಂಬ ತುಂಬಿ ತುಳುಕ್ತಿತ್ತು ಗಾಯ್ಸ್. ತುಂಬ ಚೆನ್ನಾಗಿ ಎಲ್ಲರೂ ಪೂಜೆ ಮಾಡಿಕೊಂಡು ತುಂಬ ಸಂತೋಷವಾಗಿದ್ದರು ಎಲ್ಲರೂ. ಆಟ ಆಡ್ತಾ ಆಟ ಆಡ್ತಾ ಎಲ್ಲರದು ಮುಗಿಸ್ತು. ಸೊ ಬೇಗ ಬೇಗ ಪೂಜೆ ಮಾಡಿಕೊಂಡು ಊಟಕ್ಕೆ ಲೇಟಾಗಿದೆ ಅಂತೇಳಿ, ಊಟ ಬಡಿಸೋ ಟೈಮ್ ಆಯಿತು ಅಂತೇಳಿ ಎಲ್ಲರೂ ಬೇಗ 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 ಪೂಜೆ ಮಾಡಿಬಿಟ್ಟು ಗೋವಿಂದ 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 ಅಂದು. ಸೊ ದಾಸಪ್ಪನೂ ಕೂಡ ಎಡ್ಕೊಂಡ್ಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಹಬ್ಬದ ಮುಕ್ಕಲವಾಡ ಅನಾಥರಕ್ಷಕ ಗೋವಿಂದ ಗೋವಿಂದ ಅಂತ ಆದರು. ಮತ್ತು ಇಲ್ಲಿ ಎಲ್ಲ ನಿಂತು ಬಿಟ್ಟಿದ್ದಾರೆ ಬಡ್ಸೋಕ್ಕೆ. ನಮ್ಮಕ್ಕ, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ಭಾವ, ನನ್ನ ನಾದಿನಿ, ನಮ್ಮ ಅತ್ತಿಗೆ ಎಲ್ಲರೂ ಕೂತ್ಕೊಂಡು ಬಡಿಸಿದ್ದೇ ಬಡಿಸಿದ್ದು. ಎಲ್ಲರೂ ಒಂದೊಂದು ತೊಗೊಂಡಿದ್ರು, ಎಲ್ಲರೂ ಬಡಿಸಿ ಅವರು ಬಡಿಸೋದು ಕೂಡ ಎಂಜಾಯ್ ಮಾಡ್ಕೊಳ್ತಾ ಬಡಿಸ್ತಿದ್ರು. ತುಂಬ ಚೆನ್ನಾಗಿ ಅದೆಲ್ಲ ಮಾಡ್ತಿದ್ರು, ತುಂಬ ಖುಷಿ ಆಗ್ತಿತ್ತು ಅವ್ರು ನೋಡಿದಾಗ. ಸೊ ನಾವೆಲ್ಲ ಲವಲವಿಕೆಯಿಂದ ಉತ್ಸಾಹದಿಂದ ಎಲ್ಲ ಮಾಡ್ತಿದ್ದೋ, ಸೂಪರಾಗಿತ್ತು ಮಾತ್ರ. ಆಮೇಲೆ ಜಾತ್ರೆ ಹೋಗಿ ನೋಡ್ಕೊಂಬರೋಣ, ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋದು. ಅಲ್ಲಿ ಪಾಪು ಆಟಾಡಬೇಕು ಅಂತೆಲ್ಲ ಕುಣ್ಸಿ ಆಟ ಆಡಿಸಿ ಆಮೇಲೆ ಬಂದು ಮತ್ತೆ ಊಟ ಮಾಡಿ ತುಂಬ ಚೆನ್ನಾಗಿ ನಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಂಡು ನಿಂತಿದ್ದಾಳೆ. ಆಮೇಲೆ ಎಲ್ಲರೂ ನಮ್ಮ ಮನೆಯವರೆಲ್ಲರೂ ತುಂಬ ಚೆನ್ನಾಗಿ ಅದನ್ನು ಎಂಜಾಯ್ ಮಾಡಿದೆವು. ತುಂಬ ಚೆನ್ನಾಗಿ ವರ್ಷಕ್ಕೊಂದು ಸರಿ ನಾವೆಲ್ಲ ಕೂಡಿ ಮಾಡುವಂಥ ಜಾತ್ರಾ ಮಹೋತ್ಸವ ದಂಡಿನ ಜಾತ್ರೆ. ಸೊ ಯಾವಾಗಲೂ ನಮ್ಮ ಅಪ್ಪ ತಾತ ಇವರೆಲ್ಲರೂ ಕೂಡ ಈ ದಂಡಿನ ಜಾತ್ರೆಗೆ ತುಂಬ ಚೆನ್ನಾಗಿ ದೇವರನ್ನ ನಡ್ಸ್ಕೊಂಬಂದಿದ್ದಾರೆ. ಸೊ ಅದೇ ರೀತಿ ನಾವು ಕೂಡ ಜಾತ್ರೇಲಿ ಹೋಗಿದ್ದು, ಅಲ್ಲೆಲ್ಲ ಸ್ವಲ್ಪ ಅಲ್ಲೂ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಆಮೇಲೆ ಸುಮ್ಮ ಸುಮ್ಮನೆ ಹೋಗೋದು ನೋಡೋದು, ಆ ಅಂಗಡಿಯವ್ರಿಗೆಲ್ಲ ರೇಗ್ಸೋದು, ಹಂಗೆಲ್ಲ ಮಾಡಿಕೊಂಡು ಆಮೇಲೆ ನೋಡ್ಕೊಂಡು ಆರಾಮಾಗಿ ಬಂದು. ಸೊ ಹೀಗಿತ್ತು ನಮ್ಮ ದಂಡಿನ ಜಾತ್ರೆ.